ಕುಮಾರಸ್ವಾಮಿ ಅವರಲ್ಲಿ ಬಂಡವಾಳ ಇದ್ದಿದ್ದಕ್ಕೆ ರೆಡ್ ಕಾರ್ಪೆಟ್ ಹಾಕಿ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಸ್ನೇಹಿತರುಗಳು ಅವ್ರನ್ನ ಬರ್ಮಾಡ್ಕೊಂಡಿರ್ತಕ್ಕಂಥದ್ದು ಈಗ ಕುಮಾರಸ್ವಾಮಿ ಅವ್ರಿಗೆ ಶಕ್ತಿ ಇಲ್ಲ ಬಂಡವಾಳ ಇಲ್ಲ ಅಂದರೆ ಪಾಪ ಅವರು ಬಿಟ್ಟಿದ್ದಾರೆ ಇತ್ತೀಚೆಗೆ ಲೋಕಸಭಾ ಚುನಾವಣೆ ನಡೀತಲ್ಲ ಅದರಲ್ಲಿ ಹಳೇ ಮೈಸೂರು ಪ್ರಾಂತ್ಯದಲ್ಲಿ ಅಪ್ ಟು ಚಿ ನಮ್ಮ ಚಾಮರಾಜನಗರ ಚಿತ್ರದುರ್ಗ ಹಿಡ್ಕೊಳ್ಳಿ ಅಪ್ ಟು ಚಾಮರಾಜನಗರ ಒಂದು ಹೊರತುಪಡಿಸಿ ಹನ್ನೆರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಅದು ಯಾಕೆ ಮತ್ತು ಕುಮಾರಸ್ವಾಮಿ ಅವರಿಗೆ ಶಕ್ತಿ ಇಲ್ಲ ಬಂಡವಾಳ ಇಲ್ಲ ಅಂತ ಹೇಳಿದ್ರೆ ಹನ್ನೊಂದು ಕ್ಷೇತ್ರ ಅದು ಹೆಂಗೆ ಗೆದ್ದುಬಿಡ್ತಪ್ಪ ಲೋಕಸಭೆಯಲ್ಲಿ ಇದು ದೊಡ್ಡ ದೊಡ್ಡ ಮಾನ್ಯ ನಾಯಕರುಗಳು ಪಾಪ ಬಂದು ಭಾಷಣ ಬಿಗದ್ರಲ್ಲ ಚುನಾವಣೆ ಟೈಮಲ್ಲಿ ಕುಮಾರಸ್ವಾಮಿ ಗೆದ್ಬಿಡ್ಲಿ ಅವ್ರ ಅಪ್ರಾಣೆ ನೋಡ್ಕೊತೀವಿ ಅಂದ್ರಲ್ಲ ಈಗೆಲ್ಲ ಮುಗಿದೋದದಲ್ಲ ದಾಖಲೆ ಪ್ರಮಾಣದಲ್ಲಿ ಇವತ್ತು ನಾವು ನಿಂತಿದ್ದೀವಲ್ಲ ಈ ಪುಣ್ಯ ಕ್ಷೇತ್ರದಲ್ಲಿ ಪುಣ್ಯಾತ್ಮ ತಂದೆ ತಾಯಿಂದರುಗಳು ಮದ್ದೂರು ತಾಲೂಕಿನಲ್ಲಿ ಐವತ್ತೆಂಟು ಸಾವಿರದ ನಾನೂರ ಐವತ್ತೆಂಟು ಸಾವಿರದ ನಾನೂರು ತಂದ್ಕೊಂಡಿದೀನಿ ಅಷ್ಟು ದೊಡ್ಡ ಬಹುಮತದಿಂದ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಆಯ್ಕೆ ಮಾಡ್ತಾರೆ ಅಂದ್ರೆ ಆತನಲ್ಲಿ ಬಂಡವಾಳ ಆದೆ ಜೊತೆಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಕೊಟ್ಟಿರ್ತಕ್ಕಂತ ಕಾರ್ಯಕ್ರಮಗಳು ಅವ್ರು ನಡ್ಕೊಳ್ತಕ್ಕಂಥ ರೀತಿ ಬಡವರ ಜೊತೆ ರೈತರ ಜೊತೆ ಬಹುಶಃ ಅದು ಶ್ರೀರಕ್ಷೆಯಾಗಿ ಉಳಿದಿದೆ ಅದು ಈ ರಾಜ್ಯದ ಜನತೆಯೂ ಕುಮಾರನಿಗೆ ಶಕ್ತಿ ತುಂಬವ್ರೆ ಅದಕ್ಕಿಂತ ಮಿಗಿಲಾಗಿ ನಮ್ಮ ಮಂಡ್ಯ ಜಿಲ್ಲೆಯ ಪ್ರಬುದ್ಧ ಮತದಾರ ತಂದೆ ತಾಯಂದಿರುಗಳು ಅವಕಾಶ ಮಾಡಿಕೊಟ್ಟವ್ರು ಸ್ವಾಮಿ ನಾವು ಚುನಾವಣೆಯಲ್ಲಿ ಗೆದ್ದಾಗ ತಲೆ ಎತ್ಕೊಂಡು ಮೆರೆಯಲ್ಲ ಚುನಾವಣೆಯಲ್ಲಿ ಸೋತಿದ್ದೀವಿ ಅಂದ್ಬಿಟ್ಟು ಕೈ ಕಟ್ಕೊಂಡು ಮನೆಯಲ್ಲಿ ಕುಂತ್ಕೊಳ್ಳೋದಿಲ್ಲ ಇದು ನಮ್ಮ ಪಕ್ಷದ ಜಾಯಮಾನ ಅಲ್ಲ ಪಾಪ ಇಲ್ಲಿ ನಡೀತಾ ಇದೆ ಈ ತಾಲೂಕಿನಲ್ಲಿ ಪ್ರತಿನಿತ್ಯ ಪೊಲೀಸ್ ಸ್ಟೇಷನ್ ಏನು ಇವ್ರ ಅಪ್ಪನ ಮನೇನ ಪೊಲೀಸ್ ಸ್ಟೇಷನ್ ಪೊಲೀಸ್ ಏನು ಚಾಕ್ರಿ ಮಾಡಕ್ಕೆ ಇಲ್ಲಿ ಇಲ್ಲಿರ್ತಕ್ಕಂಥ ಶಾಸಕರಿಗೆ ಅವ್ರ ನಡವಳಿಕೆಗಳು ಇಲ್ಲಿರ್ತಕ್ಕಂಥ ಕ್ಷೇತ್ರದ ಜನತೆ ಗಮನಿಸ್ತಾ ಇಲ್ಲ ಅನ್ಕೊಬಿಟ್ಟಿದಾರ ಅವ್ರು ಮಾತಾಡ್ತಕ್ಕಂಥದ್ದು ಪಾಪ ಇವತ್ತು ಯಾರೋ ಇಲ್ಲಿ ಪಾಪ ಒಂದು ಇಬ್ಬರ ಮೂರು ಜನ ಇಬ್ಬರ ಒಂದಷ್ಟು ನಂಬರ್ ಆಗೋದಲ್ಲ ಕಷ್ಟಪಟ್ಟಿ ಒಬ್ಬರು ಮುಖ್ಯಮಂತ್ರಿ ಮಾಡಕ್ಕೆ ಇಬ್ಬರಲ್ವೇ ಇಲ್ಲಿಂದ ಸದ್ಯಕ್ಕೆ ಹೊರಗಡೆ ಕಾಣ್ತಾ ಇರೋದು ಪಾಪ ಅವ್ರನ್ನ ಮುಖ್ಯಮಂತ್ರಿ ಮಾಡಕ್ ಕೊಯ್ತಾವ್ರಲ್ಲ ಇಲ್ಲಿ ಇರ್ತಕ್ಕಂಥ ಜಿಲ್ಲೆಯ ಶಾಸಕರು ಏನಪ್ಪ ಕೊಟ್ಟರು ಮಂಡ್ಯ ಜಿಲ್ಲೆ ಜನತೆಗೆ ಬಿರದನ ಏನಂದ್ರಣ್ಣ ಆ ಛತ್ರಿಗಳ ಅರ್ಥ ಏನು ಅಂತ ತಿಳ್ಕೋಬೇಕಲ್ಲ ಆ ಛತ್ರಿಗೆ ಅರ್ಥ ಹೊಸ್ದಾಗ ಒಂದ್ ಕಲ್ಪಿಸಿದ್ರು ಅದಾದ್ಮೇಲೆ ಒಂದು ಪ್ರತಿಕ್ರಿಯೆ ಕೊಟ್ಟರು ಬುದ್ಧಿವಂತರು ಪ್ರಜ್ಞಾವಂತರು ಮಂಡ್ಯ ಜಿಲ್ಲೆ ಜನತೆ ನಮಗ್ ಗೊತ್ತಿಲ್ಲಪ್ಪ ನಾವು ಹೊಸದಾಗ್ ಯಾವುದೋ ಅರ್ಥ ಸೃಷ್ಟಿ ಮಾಡವ್ರೀ ಛತ್ರಿಗಳಿಗೆ ಈ ರೀತಿ ನೋಡಿ ಸರ್ ಈ ಥರ ಮಾತಾಡ್ಕೊಂಡು ಹೋಗೋದ್ರಿಂದ ಹೊಟ್ಟೆ ತುಂಬೋದಿಲ್ಲ ಅವ್ರು ಯಾಕೆ ತಲೆ ಕೆಡಿಸ್ಕೊಡ್ತಾರೆ ದಳದ ಬಗ್ಗೆ ಇವಾಗ ಐದು ಸ್ಥಾನಕ್ಕೆ ಬಂದು ನಿಂತವ್ರೆ ಎಲ್ಲಿ ಬಿಹಾರದಲ್ಲಿ ಈಗಲೂ ರಾಷ್ಟ್ರೀಯ ಪಕ್ಷ ಅಂತ ಅಂದ್ಕೊಂಡಿದ್ದಾರೆ ಕಾಂಗ್ರೆಸ್ನ ದೇಶದಲ್ಲಿ ಎಷ್ಟೋ ರಾಜ್ಯದಲ್ಲಿ ಆಡಳಿತ ಮಾಡ್ತಾವ್ರೆ ಒಂದು ಹಿಮಾಚಲ್ ಪ್ರದೇಶ ಒಂದು ತೆಲಂಗಾಣ ಕಂತ್ಕಂತೋ ಕಂತ್ ಕೋ ಗೋಣಿ ತುಂಬಿಸ್ಕೊಂಡಾಗ ಕೊಡ್ತಾವ್ರಲ್ಲ ನಮ್ಮ ನಾಡಿನ ಪಾಪ ನಮ್ಮ ದುಡ್ಡನ್ನ ನಾಲ್ಕೂವರೆ ಲಕ್ಷ ಕೋತ್ರಿ ಕೋಟಿ ಬಡ್ಜೆಟ್ ದೊಡ್ಡ ಗಾತ್ರದ ಪ್ರಮಾಣದ ಬಡ್ಜೆಟ್ ಕೊಡ್ತಾರಲ್ಲಪ್ಪ ಎತ್ಕೊಂಡು ಹೋಗಿ ಇಲ್ಲಿ ಕೇಂದ್ರದ ನಾಯಕರುಗಳಿಗೆ ಕರ್ನಾಟಕ ರಾಜ್ಯ ಇಲ್ಲ ಅಂದ್ರೆ ಇವತ್ತು ಕಾಂಗ್ರೆಸ್ ಉಳಿತದ ಈ ದೇಶದಲ್ಲಿ ರಾಷ್ಟ್ರೀಯ ಪಕ್ಷವಾಗಿ ಉಳಿದಿದೆಯಾ ಕಾಂಗ್ರೆಸ್ ಉತ್ತರ ಕೊಡ್ಲಿ ಉಸ್ತುವಾರಿ ಮಂತ್ರಿಗಳು ಆಮೇಲೆ ಮಾತಾಡ್ತೀವಿ ಸಿಎಂ ಕುಮಾರಸ್ವಾಮಿ ಸಿ ಕಾಂಗ್ರೆಸ್ ಏನ ಬಿಜೆಪಿ ಈಗ ಯಾಕೆ ಸಿ ಎಮ್ ಚರ್ಚೆ ಅವ್ರಿಗೆ ಯಾಕೆ ಒಳಗಡೆ ಆತಂಕ ಇನ್ನು ಎರಡೂವರೆ ವರ್ಷ ಯಾವಾಗ ಬಹಿರಂಗವಾಗಿ ಯಾರು ಮುಖ್ಯಮಂತ್ರಿ ಆಗಬೇಕು ಯಾವ ಸಂದರ್ಭದಲ್ಲಿ ಯಾವ ನಾಯಕತ್ವದ ಮೇಲೆ ಚುನಾವಣೆ ನಡೀಬೇಕು ಅಂತಕ್ಕಂಥ ತೀರ್ಮಾನ ಮಾಡೋದು ಇವತ್ತು ಎನ್ ಡಿ ಎ ಮಿತ್ರಕೂಟ ಒಂದು ಭಾಗವಾಗಿದ್ದೀವಿ ಸನ್ಮಾನ್ಯ ಕುಮಾರಣ್ಣ ಅವ್ರೇನು ಅರ್ಜಿ ಹಾಕ್ಕೊಂಡು ಹೋಗಿರಲಿಲ್ಲ ಸ್ವಾಮಿ ನನಗೆ ಇಂಥದ್ದೇ ಸ್ಥಾನ ಕೊಡಿ ಇಂಥದ್ದೇ ಪೋರ್ಟ್ಫೋಲಿಯೋ ಕೊಡಿ ಇದೇ ಕೊಡಬೇಕು ಅಂತ ಸ್ವಾಭಿಮಾನದಿಂದ ಬದುಕಿರ್ತಕ್ಕಂಥವ್ರು ಸನ್ಮಾನ್ಯ ಕುಮಾರಣ್ಣ ಅವರು ಅರ್ಥ ಆಯ್ತಲ್ಲ ಯಾರು ಮುಖ್ಯಮಂತ್ರಿ ಆಗಬೇಕು ಯಾವಾಗ ಆಗಬೇಕು ಯಾರ ನಾಯಕತ್ವದಲ್ಲಿ ಚುನಾವಣೆ ಎದುರಿಸ್ಬೇಕು ಅಂತಕ್ಕಂಥದ್ದು ಎರಡೂ ಪಕ್ಷದಿಂದ ನಾವು ನಾಯಕರುಗಳ ಸೇರ್ಕೊಂಡು ತೀರ್ಮಾನ ಮಾಡ್ತಾರೆ ಸಮಯ ಬರುತ್ತೆ ಅಲ್ಲಿವರೆಗೂ ಕಾಯಿಲಿ ಮುಂದಕ್ಕೆ ರಾಜ್ಯದ ಏಳುವರೆ ಕೋಟಿ ಕನ್ನಡಿಗರು ಉತ್ತರ ಕೊಡ್ತಾರೆ ಅಣ್ಣ ನಾನು ಬೇರೆಯವ್ರ ಥರ ಪೂರೈಸಲ್ಲ ಹೇಳಲ್ಲ ಅದಕ್ಕೆ ಕಾರಣ ಏನು ಅಂತ ನೀವು ಕೇಳಬೇಕು ಕೊನೆ ಒಂದು ಗಂಟೆ ಇದ್ದರೂ ಸೈನ್ ಹಾಕ್ಬಿಟ್ಟು ದುಡ್ಡು ಎಷ್ಟು ಬರ್ತದೆ ಅಂತ ಎತ್ಕೊಂಡು ಹೋಗುವಂಥ ಮನಸ್ಥಿತಿ ಇರ್ತಕ್ಕಂಥ ಇರ್ತಕ್ಕಂಥ ಪಾಪ ಆಡಳಿತ ಪಕ್ಷದವರು ಬಿಡ್ತಾರಾ ನೂರು ಮೂವತ್ತಾರು ಜನ ಗೆದ್ದು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಲ್ಲ ಎರಡೂವರೆ ಗಂಟೆ ಬಿಡೋಲ್ಲ ಕೊನೆಗೆ ಸೈನ್ ಹಾಕ್ಬಿಟ್ಟು ದುಡ್ಡು ಬಾಚ್ಕೊ ಈ ಮನಸ್ಥಿತಿ ಇರೋರು ಎಲ್ಲಿ ಬಿಡ್ತಾರೆ